ಯಲಹಂಕ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ, ಯಲಹಂಕ ಗ್ರಾಮಾಂತರ ಮಂಡಳ ನಿರ್ದೇಶಕರು, ಆರ್ಎಸ್ಎಸ್ಎನ್ ಬ್ಯಾಂಕ್ ಸಿಂಗನಾಯಕನಹಳ್ಳಿ ಎಂ ಮಂಜುನಾಥ್ ರವರು ಹುಟ್ಟುಹಬ್ಬ ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬಕ್ಕೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಹಾಗೂ ಅಲೋಕ್ ವಿಶ್ವನಾಥ್ ರವರು, ಪಕ್ಷದ ಎಲ್ಲ ಬಿಜೆಪಿ ಕಾರ್ಯಕರ್ತರು, ಹಿತೈಷಿಗಳು ಬಂದು ಮಂಜುನಾಥ್ ರವರಿಗೆ ಶುಭ ಹಾರೈಸಿದ್ರು. ವರದಿ ಶೋಭಾ, ಬೆಂಗಳೂರು.
ನಾನು ಮೊದಲನೇದಾಗಿ ಇವತ್ತು ಕಾರ್ಗಿಲ್ ವಿಜಯ ದಿವಸ. ನಾನು ಮೊದಲನೇದಾಗಿ ಸೈನಿಕರಿಗೆ ಸಲಾಮ್ ಹೇಳ್ತೀನಿ. ಮತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಈಗಾಗಲೇ ಎರಡನೇ ಅತಿ ಹೆಚ್ಚು ದಿನ ಪ್ರಧಾನಮಂತ್ರಿಗಳಾಗಿದ್ದಾರೆ. ಅತಿ ಶೀಘ್ರವಾಗಿ ಅವರು ಮೊದಲನೇ ಸ್ಥಾನಕ್ಕೆ ಏರಲಿ, ಯಾಕೆಂದರೆ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿಗಳ ಅವಶ್ಯಕತೆ ಇದೆ. ಅವರು ಇತಿಹಾಸ ಉಳಿಸ್ಬಿಟ್ಟು ಹೋಗ್ಲಿ ಅಂತೇಳಿ ನಾನಾದರೂ ಭಾವಿಸ್ತಾ, ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಯಲಹಂಕ ಕ್ಷೇತ್ರದ ಎಲ್ಲ ಮುಖಂಡರಾದಿಯಾಗಿ ನನಗೆ ಇವತ್ತು ಶುಭಾಶಯಗಳನ್ನು ತಿಳಿಸಿದ್ದಾರೆ. ಮುಖ್ಯವಾಗಿ ನನ್ನ ನೆಚ್ಚಿನ ಶಾಸಕರು ನನ್ನ ಅಣ್ಣ ಎಸ್ ಆರ್ ವಿಶ್ವನಾಥ್ ಅಣ್ಣವರು ಕೂಡ ಆಗಮಿಸಿ ಅವರು ಶುಭಾಶಯಗಳನ್ನು ತಿಳಿಸಿದ್ದಾರೆ. ಮತ್ತೆ ನನ್ನ ನೆಚ್ಚಿನ ಯುವ ನಾಯಕರು ಅಲೋಕ್ ವಿಶ್ವನಾಥ್ ಅವರು ಕೂಡ ಆಗಮಿಸಿ ನನಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ನಮ್ಮ ಯಲಹಂಕ ಕ್ಷೇತ್ರದ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ, ನನ್ನೆಲ್ಲ ನೆಚ್ಚಿನ ಕಾರ್ಯಕರ್ತರಿಗೆ, ಹಿತೈಷಿಗಳಿಗೆ, ನನ್ನೆಲ್ಲ ಅಭಿಮಾನಿಗಳಿಗೆ ನಾನು ಆಭಾರಿಯಾಗಿದ್ದೇನೆ. ನನಗೆ ಮತ್ತಷ್ಟು ಜನಪರ ಕೆಲಸಗಳನ್ನು ಮಾಡಲಿಕ್ಕೆ ಇದೊಂದು ಸ್ಫೂರ್ತಿ ತಂದುಕೊಡುತ್ತೆ. ನಾನು ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ನನ್ನ ಕಾರ್ಯಕರ್ತರ, ನನ್ನ ಹಿತೈಷಿಗಳ ಆಶಯದಂತೆ ನಾನು ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದೆ. ಅಂಥವನ್ನ ಗುರುತಿಸಿ ಇವತ್ತು ಪಕ್ಷದಲ್ಲಿ ನಮ್ಮ ಶಾಸಕರು ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ಚಾಚು ತಪ್ಪದೆ, ನಾನು ಯಾವುದೇ ಚ್ಯುತಿ ಬಾರದಂತೆ ನಾನು ಮುನ್ನಡೆಸ್ಕೊಂಡು ಹೋಗೋದಕ್ಕೆ ತುಂಬ ಕಾಯ ವಾಚ ಮನಸ ಪ್ರಯತ್ನವನ್ನು ಪಡ್ತೀನಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಅಲೋಕ್ ವಿಶ್ವನಾಥ್ ಅವರನ್ನ ಸಂಸದರನ್ನಾಗಿ ನೋಡಬೇಕು ಅಂತೇಳಿ ನಾನು ಕನಸು ಕಾಣ್ತಾ ಇದ್ದೇನೆ. ನನ್ನ ಕನಸು ಆದಷ್ಟು ಬೇಗ ಈಡೇರಲಿ ಅಂತೇಳಿ ನನ್ನ ತಾಯಿ ಚಾಮುಂಡೇಶ್ವರಿ ಹತ್ರ ನಾನು ಬೇಡ್ಕೋತಾ ಇದ್ದೇನೆ. ನಮ್ಮ ಭವಿಷ್ಯದ ನಾಯಕ ಅಲೋಕ್ ಅವರು, ನಾವು ಅಲೋಕ್ ಅವರನ್ನ ನಮ್ಮ ಸಂಸತ್ನಲ್ಲಿ ಕೂರಿಸ್ಬೇಕು. ನಮ್ಮ ನರೇಂದ್ರ ಮೋದಿಗಳ ಕ್ಯಾಬಿನೆಟ್ ಅಲ್ಲಿ ಅವರ ಸಂಸತ್ ಅಧಿವೇಶನದಲ್ಲಿ ಅವರು ಕೂಡ ಭಾಗವಹಿಸಬೇಕು, ನಮ್ಮ ರಾಜ್ಯವನ್ನ ಪ್ರತಿನಿಧಿಸಬೇಕು. ಅದೊಂದು ನನಗೆ ಕನಸಿದೆ, ಎಲ್ಲ ಕಾರ್ಯಕರ್ತರ ಕನಸು ಕೂಡ ಇದೆ. ಆ ಒಂದು ಕನಸು ನನಸಾಗುವಂತ ಶಕ್ತಿ ಭಗವಂತ ಆದಷ್ಟು ಬೇಗ ನಮಗೆ ತಂದ್ಕೊಳ್ಳಿ ಅಂತೇಳಿ ನಾನು ದೇವರಲ್ಲಿ ವಿನಂತಿಸ್ತಾ, ಮತ್ತೊಮ್ಮೆ ಎಲ್ಲ ನನ್ನ ನೆಚ್ಚಿನ ಹಿತೈಷಿಗಳಿಗೆ, ನನ್ನ ಆತ್ಮೀಯರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಎರಡನೇ ಸ್ಥಾನದಲ್ಲಿ ಮೋದಿ ಇದ್ದಾರೆ, ಏನ್ ಹೇಳ್ತೀರಾ ಅದಕ್ಕೆ?
ಎಲ್ಲ ಈಗ ಅಷ್ಟು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 3 ಬಾರಿ ಕಂಟಿನ್ಯೂಸ್ ಆಗಿ ಪ್ರಧಾನಮಂತ್ರಿಯಾಗಿ ಗೆದ್ದಿದ್ದಾರೆ. ಮತ್ತೆ ಇಷ್ಟು ದಿನ ಕಂಟಿನ್ಯೂಸ್ ಆಗಿ ಗೆದ್ದಿರೋಂಥದ್ದು ಏನು ಹೇಳ್ತದೆ ಅಂದರೆ, ಒಂದು ಜನರು ಒಂದು ಅವರ ಒಂದು ಆಡಳಿತ ಮೆಚ್ಚೋರೆ ಅಂತ. ಮತ್ತೆ ಅವರು ನೋಡಿದಿರ, ಬಹಳಷ್ಟು ಒಂದು ಡೆವಲಪ್ಮೆಂಟ್ ವರ್ಕ್ಸ್ ಇರ್ಬೋದು, ಮತ್ತೆ ಬಹಳಷ್ಟು ಜನಪರ ಕಾರ್ಯಕ್ರಮಗಳಿರ್ಬೋದು. ಸೊ ಈ ತರ ಮತ್ತೆ ಒಂದು ಭಾರತದ ಒಂದು ಒಂದು ಹಿತದೃಷ್ಟಿಯಿಂದ ಬಹಳಷ್ಟು ಒಂದು ದಿಟ್ಟ ನಿರ್ಧಾರ ಹೆಜ್ಜೆಗಳು ತಗೊಂಡವ್ರೆ. ಸೊ ಜನ ಒಪ್ಪೋರೆ ಅನ್ನೋದು ಇದು ತೋರಿಸ್ಕೊಡುತ್ತೆ. ಮತ್ತೆ ಮುಂದಿನ ಎಲೆಕ್ಷನ್ ಕೂಡ 4ನೇ ಬಾರಿ ಕೂಡ ಅವರೇ ಪ್ರಧಾನಮಂತ್ರಿ ಮುಂದುವರೆಯಲಿದ್ದಾರೆ.
ಸರ್, ಕೇರಳದ ನರ್ಸು ಸಿನಿಪ್ರಿಯ ಅಂತ ಯೆಮನ್ ದೇಶದಲ್ಲಿ ಅವ್ರಿಗೆ ಗಲ್ಲು ಶಿಕ್ಷೆ ಆರ್ಡರ್ ಮಾಡ್ತಾರೆ. ಅವರಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ, ಭಾರತ ರಾಜ್ಯಾದ್ಯಂತ ಕರ್ನಾಟಕದ ಡಾಕ್ಟರ್ ಮಲನ್ ಶರೀಫ್ ಅನ್ನೋರು ಪ್ರಯತ್ನ ಪಟ್ಟು ಅವನ ಬಿಡುಗಡೆ ಮುಂದಕ್ಕೆ ಹಾಕ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ, ಇದೊಂದು ಡಿಪ್ಲೊಮ್ಯಾಟಿಕ್ ವಿನ್ ಅನ್ಸುತ್ತೆ ನನಗೆ. ಯಾಕಂದ್ರೆ ಒಂದು ಗಲ್ಲು ಶಿಕ್ಷೆ ಆಗಿರೋಂಥದ್ದು ಒಂದು ಹೈಯೆಸ್ಟ್ ಒಂದು ಕೋರ್ಟ್ ಏನ್ ತೀರ್ಮಾನ ಮಾಡಿತ್ತು, ಸೊ ಅದನ್ನ ಒಂದು ಮುಂದೆ ಪೋಸ್ಟ್ಪೋನ್ ಆಗಿದೆ ಅಂತ ಹೇಳಿದ್ರೆ ಒಂದು ಒಂದು ಡಿಪ್ಲೊಮ್ಯಾಟಿಕ್ ಒಂದು ರಿಲೇಶನ್ಶಿಪ್ ತೋರಿಸ್ಕೊಡುತ್ತೆ ನಮ್ದು ಮತ್ತು ಅವ್ರ ದೇಶದ್ದು. ಸೊ ನೋಡೋಣ ಏನಾಗುತ್ತೆ ಮುಂದಕ್ಕೆ.
ಸರ್, ಮಹದಾಯಿ ಯೋಜನೆಗೆ ಗೋವಾ ಸಿಎಂ ಅವರು ತಡೆ ಆಗ್ತಾ ಇದ್ದಾರೆ. ನಮ್ಮ 28 ಸಂಸತ್ ಸದಸ್ಯರು ಕೂಡ ಏನೂ ಮಾತಾಡ್ತಾ ಇಲ್ಲ.
ಎಲ್ಲ ಮಾತಾಡ್ಬೇಕಾಗತ್ತೆ, ಯಾಕಂದ್ರೆ ದೇಶ ಮೊದಲು, ರಾಜ್ಯ ನೆಕ್ಸ್ಟು, ಆಮೇಲೆ ಪಾರ್ಟಿ. ಸೊ ನಮ್ಮ ರಾಜ್ಯದ ಒಂದು ಹಿತದೃಷ್ಟಿಯಿಂದ ಮಾತಾಡ್ಬೇಕಾಗತ್ತೆ. ಸೊ ನನ್ಗೆ ಗೊತ್ತಿದ್ದಂಗೆ ಎಲ್ಲ ಕೂಡ ಈ ಪಕ್ಷಾತೀತವಾಗಿ ಹೋಗಿ ಹೋರಾಟ ಮಾಡ್ಬೇಕಾಗತ್ತೆ. ಸೊ ಏನಂದ್ರೆ ಗೋವಾ ಕೂಡ ಟೇಬಲ್ ಬರ್ಬೇಕಾದ್ ನೆಗೋಸಿಯೇಷನ್ಸ್ಗೆ. ನಾವು ಕೇವಲ ಬರೀ ನಾವು ಕೇಂದ್ರ ಸರ್ಕಾರದ ಹತ್ರ ಒತ್ತಡ ಹಾಕಿದ್ರೆ ಆಗಲ್ಲ. ನಾವು ಇಬ್ರು ಕೂಡ ಒಂದೇ ಟೇಬಲ್ ಅಲ್ಲಿ ಕುತ್ಕೊಂಡು ಚರ್ಚೆ ಮಾಡಿ ಇವ್ರು ಮೀಡಿಯೇಷನ್ ಮಾಡಬೇಕು ಸೆಂಟ್ರಲ್ ಗೌರ್ಮೆಂಟ್ ಅವರು. ಸೊ ಹೋಗಿ ಬಗೆಹರಿಸ್ಬೋದು ಅನ್ಸುತ್ತೆ. ಬಟ್ ಮಾತಾಡ್ಬೇಕಾಯ್ತು, ಇನಿಷಿಯೇಟಿವ್ ತೊಗೊಬೇಕು ಇನ್ನಷ್ಟು.
ಸರ್, ಮಂಜಣ್ಣವರು ಹುಟ್ಟುಹಬ್ಬ ಇವತ್ತು ಅಪಾರ ಅಭಿಮಾನಿಗಳು ಅವ್ರನ್ನ ಸಂತೈಸ್ತಾ ಇದ್ದಾರೆ, ಹಾರೈಸ್ತಾ ಇದ್ದಾರೆ. ಅದ್ರಲ್ಲಿ ತಾವು ಏನ್ ಹೇಳ್ತೀರಾ ಸರ್?
ನಮ್ಮ ಮಂಜಣ್ಣ ಅವರು ರೈತರ ಸೇವಾ ಸಹಕಾರ ಬ್ಯಾಂಕು ಡೈರೆಕ್ಟರ್ ಆಗಿದ್ದಾರೆ. ಮತ್ತೆ ನಮ್ಮ ಬಿಜೆಪಿಯಲ್ಲಿ ಜನರಲ್ ಸೆಕ್ರೆಟರಿ ಕೂಡ ಆಗಿದ್ದಾರೆ. ಮತ್ತೆ ರೆಡ್ಡಿ ಜನಸಂಘ ಡೈರೆಕ್ಟರ್ ಕೂಡ ಆಗಿದ್ದಾರೆ. ಸೊ ಒಂದು ಬಹಳಷ್ಟು ಒಂದು ಪಕ್ಷ ಸಂಘಟನೆ ಇರ್ಬೋದು, ಮತ್ತೆ ಜನಪರ ಒಂದು ಏನೊಂದು ಕೆಲಸಗಳು ಇರ್ಬೋದು. ಸೊ ಬಹಳ ಒಂದು ಚೆನ್ನಾಗಿ ನಡೆಸ್ತಾ ಬಂದಿದ್ದಾರೆ. ಸೊ ಜನರ ಜೊತೆ ಸಂಪರ್ಕ ಕೂಡ ಚೆನ್ನಾಗೈತೆ, ಮತ್ತೆ ಸ್ಪಂದಿಸ್ತಾರೆ. ಯಾರೇ ಜನರು ಒಂದು ಕಷ್ಟಕ್ಕೆ ಬಂದರೂ ಕೂಡ ಕೈಗೆ ಸಿಗ್ತಾರೆ, ಸ್ಪಂದಿಸ್ತಾರೆ. ಅದಕ್ಕೋಸ್ಕರ ಇಷ್ಟು ಜನ ಬಂದಿರೋಂಥದ್ದು, ಅಭಿಮಾನ ಇರೋಂಥದ್ದು. ಸೊ ದೇವರವ್ರಿಗೆ ಒಳ್ಳೆ ಶಕ್ತಿ ಕೊಡ್ಲಿ ಇನ್ನೂ ಒಂದಷ್ಟು ಸಮಾಜ ಸೇವೆ ಮಾಡೋದಕ್ಕೆ. ಮತ್ತೆ ಅವ್ರ ಆರೋಗ್ಯ ಕೂಡ ಒಂದು ಒಳ್ಳೆ ಆರೋಗ್ಯ ಕೊಡ್ಲಿ, ಐಶ್ವರ್ಯ ಎಲ್ಲ ಕೂಡ ಕೊಟ್ಟು ದೇವ್ರು ಕಾಪಾಡಲಿ ಅಂತ ಕೇಳ್ಕೊಂತ.